ಗದೆಯ ತಿರುವುದ ಗದೆಯ ತಿರುವುದ ವರಕು ನನಗಜ ಸದನೆ ಬಿಡುವಿದ ವಾದ ನಂದನ ಶಿವಯ್ಯೇ ತೈ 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 ತೈ.
ಭಾರತ ಯುದ್ಧವೆಂಬ ಈ ಮಹಾಯಜ್ಞದಲ್ಲಿ ಅನೇಕ ವೀರಾದಿ ವೀರರುಗಳು ವೀರರೆಲ್ಲ ಪಾಲ್ಗೊಂಡಿದ್ದಾರೆ.
ಹ್ಮ್ ಹ್ಮ್
ಪಾರ್ಥನಂದನ ಕೃಷ್ಣ ಶಿಷ್ಯ ಎಂದೆನಿಸಿದ ಈ ಅಭಿಮನ್ಯು ಈ ಅಭಿಮನ್ಯುವನ್ನು ಸಣ್ಣವನೆಂದು ಭಾವಿಸಿ ಉದಾಸೀನ ತೋರಿಸಿದ ದೈತ್ಯ ಭಗದತ್ತನು ನನ್ನ ಮಾರ್ಗಣಗಳಿಗೆ ನನ್ನ ಮಾರ್ಗಣಗಳನ್ನು ಎದುರಿಸಲಾಗದೆ ಕೈ ಸೋತಿದ್ದಾನೆ.
ಹ್ಮ್ ಅ ಹ್ಮ್ ಅ
ಇನ್ನಾರು ಎಂದು ಅತ್ತ ಇತ್ತ ನೋಡುವಾಗ ಓ ಹೋ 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 ಹೋ, ಅದಾವ ತೇರು ನಮ್ಮ ವಿರೋಧಿಗಳ ಸೇನಾಧ್ಯಕ್ಷ ಭೀಷ್ಮರದ್ದಲ್ಲವೇ?
ಹ್ಮ್
ಹಾ, ಇದೇ ಸರಿ, ಅತ್ತ ಸಾಕ್ತೇನೆ.
ಹ್ಮ್ ಐದು ಐದು ತಾತ ಸಂಕಾರ ಶೂರನೇ ತಯ್ಯತ್ತ ತಿನ್ನತ್ತ ಗಣ ತಿನ್ನ ತಿನ್ನತ್ತ ತಯ್ಯತ್ತ ತಿನ್ನತೈ ತಯ್ಯತ್ತ ತಿನ್ನತ ತಯ್ಯತ್ತ ತಿನ್ನತೈ. ತತ್ತದಿ ತತ್ತದಿ ತತ್ತದಿ. ತಾತ ಸಂಗಾರ ಶೂರನೇ, ತಾತ ಸಂಗಾರ ಸಂಗರ ಸಂಗರ ಶೂರನೇ, ಓ ತಾತ ಓ ತಾತ ಸಂಗಾರ ಸಂಗಾರ ಸಂಗರ ಶೂರನೇ, ತ್ರೈಭುವನ ಖ್ಯಾತ ಶಂತನು ಪುತ್ರನೇ, ತ್ರೈಭುವನ ತ್ರೈಭುವನ ಖ್ಯಾತ ಶಂತನು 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 ಪುತ್ರನೇ ತ್ರೈಭುವನ ಖ್ಯಾತ ಶಂತನು ಖ್ಯಾತ ಶಂತನು ಪುತ್ರನೇ. ಪ್ರೀತಿಯು ಬಾಲಕನುಳು ಪ್ರೀತಿಯು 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 ಬಾಲಕನುಳು ಪ್ರೀತಿ ಧುರಗೈದು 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 ಖ್ಯಾತಿಗಳ ಶಮಿಪೇ ತಾಳು. ಧುರಗೈದು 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 ಖ್ಯಾತಿಗಳ ಶಮಿಪೇ ತಾಳು. ಪ್ರೀತಿಯು ಬಾಲಕನುಳು ಶಂಕರ ದೂರಗೈದು ಪ್ರೀತಿಯು ಪ್ರೀತಿಯು ಬಾಲಕನುಳು ಧುರಗೈದು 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 ಖ್ಯಾತಿ ಶಮಿಪೆ ತಾಳೋ. ತಾತ ಶಂಕರ ಶೂರನೇ, ತ್ರೈಭುವನ ಖ್ಯಾತ ಶಂತನು ಪುತ್ರನೇ. ತೆತ್ತೆ ದಿನ ತೆತ್ತೆ ದಿನ ತೆತ್ತೆ ದಿನ ತೆತ್ತೆ ದಿನ ತೆತ್ತೆ ದಿನ ತೆತ್ತೆ ದಿನ. ತಾತ ಶಂಕರ ಶೂರನೇ, ತ್ರೈಭುವನ ಖ್ಯಾತ ಶಂತನ ಪುತ್ರನೇ.
ಯಾರು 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 ಎಂದು ಹುಬ್ಬೇರಿಸಿ ನೋಡಿದರೆ ನೀ ಅವನಲ್ವೇನು?
ಹಾ, ಯಾರು?
ನನ್ನ ನಲ್ಮೆಯ ಮೊಮ್ಮಗ ಅರ್ಜುನನ ಮಗ ಅಭಿಮನ್ಯು ನೀನೇ ಅಲ್ವ?
ಹಾ, ಹೌದು ಹೌದು. ತಾವು ಮೂರು ಲೋಕಗಳಲ್ಲಿ ಅಜೇಯ ಎಂದೆನಿಸಿದ ಭೀಷ್ಮರು, ವಿಖ್ಯಾತರಾದ ಶಂತನು ಪುತ್ರ ಭೀಷ್ಮರು.
ಹಾ ಹಾ
ಆಹಾ, ನನ್ನ ಪ್ರೀತಿಯ ಮುತ್ತಜ್ಜರಲ್ವೇ?
ಹಾ ಇದು ಸರಿಯಾಯ್ತು.
ತಾತ, ನಿಮ್ಮ ಪರಾಕ್ರಮದ ಕುರಿತು ಬಹಳ ಕೇಳಿ ತಿಳಿದಿದ್ದೇನೆ.
ಹ್ಮ್ ಆ ನೀನು ಆ ಆ
ಹೌದು, ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿ ನಿಮ್ಮನ್ನು ಎದುರಿಸಿ ನಿಂತ ವೀರರೇ ಇಲ್ಲವಂತೆ.
ಹ್ಮ್ ಹ್ಮ್ ಹಲೋ ಹಲೋ
ಸುರ ನರ ಉರಗಾದಿಗಳಿಗೆ ಅಂಜದ ಅಳುಕದ ನಿಮ್ಮ ಈ ಖ್ಯಾತಿಗೆ ಮಂಗಳ ಹಾಡುವ ಸಮಯ ಬಂದೊದಗಿತಲ್ಲ ಅಜ್ಜ.
ಆ ಹ್ಮ್ ಆ ಅದು ಯಾರವನು?
ಈ ಪಾರ್ಥಸುತ ಅಭಿಮನ್ಯುವನ್ನು ಎದುರಿಸಿ ನೋಡೋಣ.
ಹಾ ಆ
ಒಂದು ಶರ ಕೀಟಕುವರ, ಒಂದು ಶರ ಕೀಟಕುವರ, ಒಂದು ಶರಕೀಡೆ ಕುವರ ಹೆತ್ತಿರುವ ತಂದೆ ವೀರಾಗ್ರೇಸರ, ಹೆತ್ತಿರುವ ತಂದೆ ವೀರಾಗ್ರೇಸರ. ಕೊಂದರಳು ಕೋಪದು, ಕೊಂದರವಗಳು ಕೋಪದು, ನಿನ್ನ ನುಡಿಗಿಂದು ಗತಿಯೇರುತ್ತಿಗುದು, ನಿನ್ನ ನುಡಿಗಿಂದು ಗತಿಯೇರುತ್ತಿಗುದು.
ಫಲ ಫಲ ಫಲ.
ಹಾ.
ಭಾರತ ಭೂಮಿ ಬಂಜೆಯಲ್ಲ ಎನ್ನುವುದು ಈಗ ಸ್ಪಷ್ಟವಾಯಿತು ನನಗೆ.
ಹೌದಪ್ಪ.
ಅಲ್ಲದೆ ಹೋದರೆ ಸಿಂಹದ ಮರಿ, ಸಿಡಿಲ ಮರಿ ಎಂಬ ಹಾಗೆ ಕೇಳಿದ್ದೆವು ನಾವು.
ಹಾ. ಹ್ಮ್. ಹಾ. ಓಹೋ.
ನಿನಗೆ ಹೇಳುವುದಲ್ಲ, ಆದರೂ ಗುಟ್ಟಿನಲ್ಲಿ ಹೇಳದೇ ಇದ್ರೆ ಇನ್ನು ಹೇಳಲಿಕ್ಕೆ ಅವಕಾಶವೇ ಇಲ್ಲ.
ಯಾಕೆ? ಅದು ಸರಿ.
ಹಾಗಾಗಿ ಹೇಳುವುದು.
ಹಾ.
ಸದ್ಯ ನಿನಗೊಂದು ಮದುವೆ ಆಯಿತಂತೆ.
ಹೌದು. ವಿರಾಟನ ರಾಜ್ ವಿರಾಟನ ಪುತ್ರಿ ಉತ್ತರೆ.
ಆಗ ಅಜ್ಜನ ನೆನಪಾಗಲಿಲ್ಲ ಅಲ್ವಾ? ನಾನು ಕತ್ತೆತ್ತಿ ನೋಡಿದೆ ನೋಡಿದೆ ನೋಡಿದೆ, ನನ್ನ ಮರಿಮಗನನ್ನು ಕಾಣುವುದಕ್ಕೆ, ಅವನ ವಿವಾಹೋತ್ಸವವನ್ನು ಕಣ್ಣಿಂದ ಕಣ್ತುಂಬಿಕೊಳ್ಳುವುದಕ್ಕೆ ಯಾರಾದರೂ ಆಮಂತ್ರಣ ಕಳಿಸ್ತಾರೋ ಅಂತ.
ಹ. ಹ್ಮ್. ಹ. ಹ್ಮ್.
ಬರಲೇ ಇಲ್ಲ ಮಗನೇ. ಆದರೆ ತೊಂದರೆ ಇಲ್ಲ, ಈಗ ನೀ ಸಿಕ್ಕಿದೆಯಲ್ಲ, ಸಿಕ್ಕಿದ್ದು ಮಾತ್ರವಲ್ಲ, ಪೌರುತ ಪೌರುಷದ ಪತಾಕೆ ಎಂಬ ಹಾಗೆ ಬಿರುನುಡಿಯನ್ನು ರಣಕ್ಷೇತ್ರದಲ್ಲಿ ಆಡುವುದು ಸರಿಯೇ?
ಹ. ಹ. ಹ್ಮ್. ಹೌದು. ಹ.
ರಣಕ್ಷೇತ್ರಕ್ಕೆ ಯಾವ ಸಂಬಂಧವೂ ಸಮ್ಮತವಲ್ಲ.
ಹೌದು.
ಅಜ್ಜನಂತೆ, ಮೊಮ್ಮಗನಂತೆ, ಮಗನಂತೆ, ತಂದೆಯಂತೆ, ಹೆಂಡತಿಯಂತೆ, ಗಂಡನಂತೆ ಯಾವುದೂ ಸಂಬಂಧಿಸದಂತಹ ಕ್ಷೇತ್ರ ಅದು ಯುದ್ಧ ಕ್ಷೇತ್ರ.
ಹೌದು.
ಆ ನೆಲೆಯಲ್ಲಿ ನೀನಾಡಿದ ಮಾತು ನನ್ನನ್ನು ಬೀಗುವ ಹಾಗೆ ಮಾಡುವುದು ಸುಳ್ಳಲ್ಲ.
ಹ. ಹ.
ಆದರೆ ಈ ಅಜ್ಜನ ಕೀರ್ತಿ ಪತಾಕೆ ಮಲಿನವಾಗುವ ಹಾಗೆ ಇತಿಶ್ರೀಯನ್ನು ಹಾಡುವುದಕ್ಕೆ ಈ ಮರಿಬೊಮ್ಮಗನ.
ಹ. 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 ತಾತ.
ಹಾಗಾಗಿ ಒಂದು ಶರಕ್ಕೀಡೆ ಕುವರ ಅಂತ ನಿನ್ನನ್ನು ಕೇಳುವುದು.
ಹ.
ನೀನಾಡುವ ಮಾತಿಗೆ ನನಗೆ ಹೆಮ್ಮೆಯೇ ಆಗುವುದಿದ್ರೂ ಕೂಡ ನನ್ನನ್ನು ಕೆಣಕುತ್ತಿರುವಂತಹ ಆ ಬಿರುನುಡಿಯನ್ನು ಕೇಳುವಾಗ ನಿನ್ನನ್ನು ಒಂದೇ ಶರದಿಂದ ಅಲ್ಲ, ಹಾಗಲ್ಲ, ನಾ ಏನಾದರೂ ನನ್ನ ವಿಶಿಖಗಳನ್ನು ಪ್ರಯೋಗಿಸುವುದಕ್ಕೆ ತೊಡಗಿದರೆ ನಿನ್ನ ತಂದೆ ವೀರಾಗ್ರೇಸರನು ನಿನ್ನನ್ನು ಪಡೆದಿದ್ದಾನೆ, ಅವನಿಗಳುಕಾಗುತ್ತದೆ.
ಹ. ಹ್ಮ್. ಹ. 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 ಹ್ಮ್. ಹ್ಮ್.
ಅದನ್ನು ಮಾಡಲಿಕ್ಕೆ ನಾ ಸಿದ್ಧನಿಲ್ಲ.
ಹ್ಮ್.
ಹಾಗಾಗಿ ನೀ ಇಲ್ಲಿಂದ ಹೋಗುವುದೊಳ್ಳೆಯದು.
ಹ. ತಾತ.
ನಡುಗುತ್ತಿದೆಯಲೇ ವೃದ್ಧ ನಿನ್ನ ಕೈಕಾಲ್ಗಳು.
ನಡುಗುತ್ತಿದೆ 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 ಎಲೆ ವೃದ್ಧ ನಿನ್ನ ಕೈಕಾಲ್ಗಳು ನಡುಗುತ್ತಿದೆ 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 ಎಲೆ ವೃದ್ಧ ನಿನ್ನ ಕೈಕಾಲ್ಗಳು ನಡುಗುತ್ತಿದೆ ಎಲೆ ವೃದ್ಧ ನಡುಗುತ್ತಿದೆ ಎಲೆ ವೃದ್ಧ ಎಲೆ ವೃದ್ಧ ಮುದಿ ವೃದ್ಧ ಎಲೆ ವೃದ್ಧ ನಿನ್ನ ಕೈಕಾಲ್ಗಳು ಬಡಿವಾರ ಪೌರುಷ ಏಕೆ ಈ ಬಡಿವಾರ ಪೌರುಷ ಏಕೆ? ಹುಡುಗ ಎಂಗಳು ತೋರು ಶಸ್ತ್ರವಿದ್ಯೆಯ ಹುಡುಗ ಎಂಗಳು ತೋರು ಶಸ್ತ್ರವಿದ್ಯೆ ಎನ್ನುದ ಗಿಡಿಗೆದರಿಯೇ ಹುಡುಗ ಹುಡುಗ ಎಂಗಳು ತೋರು ಶಸ್ತ್ರವಿದ್ಯೆ ಎನ್ನುದ ಗಿಡಿಗೆದರಿಯೇ.
ಅಜ್ಜ,
ಏನು ಮೊಮ್ಮಗನೇ?
ನಿಮ್ಮ ಗತಕಾಲದ ವೈಭವ ಅಂದೆಯೇ ಗತಿಸಿ ಹೋಗಿದೆ.
ಹಾ ಹ್ಮ್
ನಾನು ಕೇಳಿದೆ ತಿಳಿದ ಹಾಗೆ ನೀವು ಇತ್ತೀಚೆಗೆ ಯುದ್ಧವೇ ಮಾಡಲಿಲ್ವಂತೆ.
ಹಾ ಮಾಡ್ಲಿಲ್ಲ, ಅವಕಾಶವೇ ಸಿಗಲಿಲ್ಲ ನನಗೆ. ಈ ಕ್ಷೇತ್ರಕ್ಕೆ ನನ್ನನ್ನು ಕರೆಯಲೇ ಇಲ್ಲ ಯಾರು.
ಈಗಲೂ ಕರಿದೆ ಸೇನಾಧ್ಯಕ್ಷ ಆಗದೆ ಹೋಗಿದ್ದೀರಲ್ಲ.
ಈಗಾದದ್ದು ಹೌದು.
ನೋಡಿ ಇಲ್ಲಿ ಹೇಗೆ ವಯೋಮಾನದಿಂದ ನಿಮ್ಮ ಕೈ ಕಾಲುಗಳು ನಡುಗುತ್ತಿವೆ, ಚರ್ಮ ಎಳೆದರೆ ಮಾರುದ್ದ ಬರುತ್ತಿದೆ.
ಹಾ ಹಾ ಹಾಗೆಲ್ಲ ಕಂಡುತ್ತ ನಿನಗೆ?
ಹೌದಪ್ಪ, ಹಾಗೆಯೇ ನಿಮ್ಮ ಅಂದಿನ ಶೌರ್ಯ ಸಾಹಸಗಳೆಲ್ಲ ಬಡಿವಾರವಷ್ಟೇ.
ಹ್ಮ್ ಹಾ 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 ಹಾ
ನಾನು ಸಣ್ಣವನೆಂದು ಭಾವಿಸಬೇಡಿ.
ಹಾ
ದೈತ್ಯ ಭಗದತ್ತನೇ ನನ್ನಿಂದ ಪೆಟ್ಟು ತಿಂದು ಓಡಿದ್ದ ಓಡಿ ಹೋಗಿದ್ದಾನೆ.
ಅವ ಓಡಿದ್ದು ಹೌದು.
ನಿಮಗೂ ಹಾಗೆ ಆದೀತು ಬೇಡ ಅಜ್ಜ.
ನಿನಗೆ ಮಾತಲ್ಲ, ಜಾಣನಿಗೆ ಮಾತ್ರ ಮಾತು, ಕೋಣನಿಗೆ ಕೈಯಾಯುಧ.
ತೈತ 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 ಸೆರೆ ಸಿಕ್ಕಿದರನೆ ಅಭಿಮನ್ಯುವಿನ ಪುರುಷಗಳ ಗುರು ದುಶ್ಯಾಸನ ಮುಖ್ಯರೈತರು.
ಫಲ ಫಲ ಫಲ. ನನ್ನ ಮೊಮ್ಮಗನ ಮಗ ಸಾಹಸಿಗ ಎನ್ನುವುದು ವ್ಯಕ್ತವಾಯಿತು. ಇಂದಿನಿಂದ ನೀ ಮಹಾರಥಿ ಮಾತ್ರವಲ್ಲ, ಈ ನಮ್ಮ ಭಾರತ ಭೂಮಿಗೆ ರತ್ನ ರತ್ನ.
ಹ್ಮ್.
ಸಾಹಸಕ್ಕೆ ಮೆಚ್ಚಿದೆ. ಇವನೊಬ್ಬ ವೀರನಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇವನನ್ನು ಸೆರೆ ಹಿಡಿದ ಕಾಲಕ್ಕೆ ನಮ್ಮವರೆಲ್ಲ ಉಬ್ಬಿ ಹುಬ್ಬೇರಿಸುತ್ತ ತಾ ಮುಂದೆ ತಾ ಮುಂದೆ ಎಂದು ಧಾವಿಸುವುದಕ್ಕೆ ಪ್ರಾರಂಭಿಸಿದರು.
ಹ್ಮ್.
ಅವರಿಗಿವ ಸಿಕ್ಕಬಾರದು ಅಂತ ತಪ್ಪಿಸಿದ್ದೇನೆ. ಮತ್ತಾರು ಬರ್ತಾರೆ ನೋಡುವ. ಹ್ಮ್,
ಬದುಕಿನಲ್ಲಿ ಇಂತಹ ಸಂದರ್ಭ ಒಂದು ಬಂದೀತು ಎನ್ನುವ ಕನಸು ಬಿದ್ದಿರಲಿಲ್ಲ ನನಗೆ, ಕಲ್ಪನೆಯೂ ಇರಲಿಲ್ಲ.
ನಮಗೆ ಎಚ್ಚರಾದಾಗಲೂ ಅರ್ಥ ಆಗಿರಲಿಲ್ಲ.
ಹ್ಮ್ ಆದರೂ ಲೋಕ ಇಷ್ಟು ವಿಚಿತ್ರ ಅಂತ ಅನಿಸ್ಲೇ ಇಲ್ಲ ನಮಗಿದುವರೆಗೂ.
ಹೌದಪ್ಪ.
ಹಾಗಂತ ಬದುಕಲಿಲ್ಲ ಅಂತಲ್ಲ, ಅನೇಕ ಏಳು ಬೀಳುಗಳನ್ನು ಕಂಡಿದ್ದೇವೆ, ಉಪವಾಸವೂ ಬಿದ್ದಿದ್ದೇವೆ, ವನವಾಸವೂ ಆಗಿದೆ. ಆದರೆ ಇದು ನಮಗೆ ಇನ್ನೂ ಹೊಸ ಅನುಭವವನ್ನು ಕೊಟ್ಟಿತಲ್ಲ. ಏನು ಮಾಡೋಣ ಅಜಯ?
ಓ ಓ ಓ ಮೊಮ್ಮಗನೇ,
ನಾನೇನ ರಣಕ್ಷೇತ್ರದ ನೀತಿಯಂತೆ ಒಂದು ವಂದನೆ ಮಾಡಿ ಆಗಿದೆ.
ಹೌದು, ನಾ ಸಂಭ್ರಮಿಸಿದೆ ಅದನ್ನು.
ಆದರೆ ಮಾತನಾಡಬೇಕು ಅಂತ ಮನಸ್ಸಿದೆ, ಹಾಗಾಗಿ ಹೌದೌದು ಹೌದು.
ಅವಕಾಶ ಕೇಳುವುದು. ನೀ ಮಾತಾಡಿದರೆ ನಾ ಕೇಳುವುದಕ್ಕೆ ಕುತೂಹಲಿ. ಹೌದು, ಯಾರ್ಯಾರೋ ಮಾತಾಡಿದಾಗ ನೀ ಮಾತಾಡುವವನಲ್ಲ ಅಂತ ತಿಳಿದಿದ್ದೇನೆ.
ಹಾ, ಈಗಲೂ ಹೌದಾ?
ಹೌದಪ್ಪ, ಯಾಕಂದ್ರೆ ಮಾತುಗಳನ್ನು ಬಾಣದಿಂದ ಆಡಿ ತೋರಿಸಿದವ ನೀ ಇದ್ದಿ.
ಹ. ಹ್ಮ್
ನಮಸ್ಕಾರ ಮಾಡಬೇಕಾದರೆ ರಣಕ್ಷೇತ್ರವಲ್ಲ ಎಂದು ತಿಳಿದ ನೀನು ಪುಷ್ಪಾಂಜಲಿ ಶರವನ್ನು ನನ್ನ ಪಾದಗಳಿಗೆ ಅರ್ಪಿಸಿದೆ.
ಹ್ಮ್ ಹ್ಮ್
ನಾ ಕೊಟ್ಟ ಗುರುತು ನಿನ್ನ ಕಿವಿಯ ಇಕ್ಕೆಡೆಯಲ್ಲಿ ಹಾದು ಹೋದದ್ದನ್ನು ಗಮನಿಸಿದ್ದೀಯ ತಾನೆ?
ಆಶೀರ್ವಾದ ಆಯಿತು.
ಆಶೀರ್ವಾದ ಪುರಸ್ಸರವಾದದ್ದು.
ಆ ಆ
ಹಾಗಿದ್ದ ಮೇಲೆ ಈಗಲೂ ಈ ಅಜ್ಜನಲ್ಲಿ ಈ ಕ್ಷೇತ್ರದಲ್ಲೂ ಮಾತಾಡಬೇಕು ನಿನಗನಿಸ್ತದೆ ಅಂತ ಆದರೆ ಕೇಳುವ ಕೇಳುವ ಏನು
ಅಜ್ಜ, ಜೊತೆಯಾಗಿ ಬದುಕಿದ್ದು ಬದುಕಿನಲ್ಲಿ ಬಹಳ ಕಡಿಮೆ ಇದೆ.
ಒಳ್ಳೆಯದು,
ಬದುಕಿದಷ್ಟು ಕಾಲ ಹಿತವಾದದ್ದನ್ನೇ ಅನುಭವಿಸಿದ್ದೇವೆ ನಿನ್ನಿಂದ ನಾವು.
ಸಾರ್ಥಕತೆ ಉಂಟಾಗಿದೆ.
ಇಂತಹ ಸಂದರ್ಭದಲ್ಲಿ ನಿನ್ನನ್ನು ಉಪೇಕ್ಷೆ ಮಾಡುವುದಕ್ಕೆ ಮನಸ್ಸು ಬರುವುದಿಲ್ಲ.
ಆ
ಆದರೂ ಮನಸ್ಸಿನಲ್ಲಿ ಉಂಟಾದ ಒಂದು ಆಲೋಚನೆಯನ್ನ
ಅಪೇಕ್ಷೆ ಪಟ್ಟರಿವ ಸಿಗುವುದೂ ಇಲ್ಲ.
ಬಿತ್ತರಿಸದೇ ಇದ್ದರೆ ನನಗೆ ಸಮಾಧಾನ ಆಗುವುದಿಲ್ವಲ್ಲ.
ಎತ್ತರದಲ್ಲಿದ್ದವನು ಎತ್ತರಿಸಿ ಬಿತ್ತರಿಸಿದರೆ ಚಂದ.
ಹೌದಲ್ಲ ಅಜ್ಜ?
ಹೌದು, ಹ್ಮ್,
ಚಂದವಾ
ಯಾವುದು
ನಿಮಗೆ ಏನು ಮಾಡಿದವರು?
ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ. ತಂದೆಯಳಿದ ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ. ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ, ನೀವು ನಮ್ಮ ರಕ್ಷಿಸಿ. ಇಂದು ಕುರುರಪಗೆ ಸಹಾಯದಿಂದ ಗರ್ಜಿಸಿ, ಇಂದು ಕುರುರಪಗೆ ಸಹಾಯದಿಂದ ಗರ್ಜಿಸಿ. ಇಂದು ಕುರುರಪಗೆ ಸಹಾಯದಿಂದ ಗರ್ಜಿಸಿ. ಬಂದ ಪಸುಳರೊಡನೆ ಕಾದುವುದು ವಿವೇಕವೇ?
ಅಜ್ಜಯ್ಯ,
ಬಂದ ಪಸುಳರೊಡನೆ, ಬಂದ ಪಸುಳರೊಡನೆ ಕಾದುವುದು ಕಾದುವುದು ವಿವೇಕವೇ? ಬಂದ ಪಸುಳರೊಡನೆ ಪಸುಳರೊಡನೆ ಕಾದುವುದು ವಿವೇಕವೇ? ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಬಂದ ಪಸುಳರೊಡನೆ ಕಾದುವುದು ವಿವೇಕವೇ?
ಅಜ್ಜ,
ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ?
ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ. ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ.
ಅಜ್ಜಯ್ಯ, ಆಡಬೇಕೆಂದು ಮುಂದೆ ನಿಂತ ಮೊಮ್ಮಗನೇ, ಕೇಳುವುದಕ್ಕೆ ಮೈಯೆಲ್ಲ ಕಿವಿಯಾಗಿಸಿ ನಿಲ್ಲಿ ನಿಂತಿದ್ದೇನೆ.
ಆ ನಿಮಗೇನು ಮೈಯೆಲ್ಲ ಕಿವಿಯಾಗಿದೆ, ನನಗೆ ಮೈಯೆಲ್ಲ ನಾಲಿಗೆ ಆಗ್ಲಿಲ್ಲ ಅಜ್ಜ.
ಆ ಹ್ಮ್ ಹಾಗೆಲ್ಲ ಆಗಬಾರ್ದು. ಆಡುವ ನಾಲಿಗೆ ಒಳ್ಳೆ ಒಂದಿದ್ರೆ ಒಳ್ಳೆಯದು.
ಆದರೆ
ಕೇಳುವುದಕ್ಕೆ ಸಂಭ್ರಮಿಸುವಂತಹ ವಿಷಯವಾದರೆ ಹಲವು ಕಿವಿಗಳಿಂದ ಕೇಳಿದ ಹಾಗೆ ಭಾಸವಾಗುವುದು ಒಳ್ಳೆಯದು.
ಹಾ ಅನಿಸ್ತದೆ ಕೆಲವು ಸಂದರ್ಭ, ಅಯ್ಯೋ ಇಂತಹದ್ದನ್ನು ಹೊಗಳುವುದಕ್ಕೆ ಸಾವಿರ ನಾಲಿಗೆ ಇರಬೇಕಿತ್ತು ಅಂತ.
ಹ್ಮ್ ಅಲ್ವಾ?
ಆದರೆ ಏನು ಹೇಳೋಣ ಅಜ್ಜ, ಇಂತಹದ್ದನ್ನು ಕೇಳುವುದಕ್ಕೂ ದೇವರೇ ನನಗೆ ನಾಲಿಗೆಯನ್ನು ಯಾಕೆ ಕೊಟ್ಟಿದ್ದೀ ಅಂತ ಕೇಳಿಕೊಳ್ಳುವ ಹಾಗಾಗಿದೆ.
ಹ್ಮ್ ಒಂದೇ ಇರ್ತದೆ. ಹ್ಮ್
ಹೌದು, ಅಲ್ಲದಿದ್ದರೆ ಆಲೋಚನೆ ಮಾಡಿ.
ಹಾ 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 ಏನು? ಹ್ಮ್
ಅರಣ್ಯದಲ್ಲಿ ದಿಕ್ಕು ದೆಸೆ ಇಲ್ಲದೆ ಹುಟ್ಟಿದ ಮಕ್ಕಳು ಏನೋ ಋಷಿಮುನಿಗಳು ಕರೆದುಕೊಂಡು ಬಂದರು ಹಸ್ತಿನಾವತಿಯ ಅಂಗಳಕ್ಕೆ.
ಹ್ಮ್ ಹಾ
ಭೀಷ್ಮಾಚಾರ್ಯರೇ, ನಿಮ್ಮ ಕುಲದ ಕುಡಿಗಳು ಇವರು ಅಂತ ಹೇಳಿದರು.
ಋಷಿಮುನಿಗಳು.
ಒಂದಿನಿತೂ ಯೋಚನೆಯನ್ನು ಮಾಡದೆ ಶುದ್ಧ ಹಸ್ತದಿಂದ ತಪ್ಪಿದಿರಲ್ಲ ನಮ್ಮನ್ನು ನೀವು.
ಹಾ ಹ್ಮ್
ತಂದೆ ಇಲ್ಲ ಎನ್ನುವ ಭಾವವೇ ಮರೆತು ಆಯ್ತು ಅಜ್ಜ.
ಹಾ ಹಾ
ಅಂತಹ ಅಂದಿನಿಂದ ಇಂದಿನವರೆಗೆ ನಮ್ಮ ಬದುಕಿಗೆ ನೀವು ಮಾಡಿದ ಉಪಕಾರ ಒಂದೆರಡಲ್ಲ, ನಮ್ಮನ್ನು ರಕ್ಷಿಸಿದವರು ನೀವು.
ಹ್ಮ್ ಹಾ ಹ್ಮ್
ಆದರೆ ಇಂದಿನ ಪರಿಯನ್ನು ನೋಡಿದರೆ ಕೇಳುವುದಕ್ಕೆ ಗಂಟಲು ಒಣಗುತ್ತದೆಯೋ ಅಜ್ಜ.
ಹಾ
ಇಷ್ಟಕ್ಕೆ ಅಂತಾದರೆ ಅಂದು ಯಾಕಷ್ಟೆಲ್ಲ ಮಾಡಬೇಕಾಗಿತ್ತು ಅಜ್ಜ.
ಹಾ ಈಗ ಅಂಥದ್ದೇನಾಯಿತು ಅಂತ ಬೇಕಲ್ಲ.
ಉಭಯ ಪಕ್ಷಗಳು ಇಲ್ಲಿ ನಿಂತಿದ್ದಾವೆ.
ಹೌದು.
ಯಾರವರು ಅಂತ ಕೇಳಿದರೆ ಭೀಷ್ಮಾಚಾರ್ಯರ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಮಿಮ್ಮಕ್ಕಳು ಅಲ್ವೇ ಅಜ್ಜ, ಇತ್ಯಾದಿ ಇತ್ಯಾದಿ.
ಹಾ ಹ್ಮ್ ಹ್ಮ್ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಹೌದು ಹೌದು.
ಆದರೆ ಸುದೀರ್ಘವಾದ ಬದುಕನ್ನು ಬದುಕಿದ, ಲೋಕತ್ರಯದಲ್ಲಿ ಅಜಯನೆನಿಸಿಕೊಂಡ, ಸರ್ವಶಾಸ್ತ್ರ ಪ್ರವೀಣನಾದ ಅಜ್ಜಯ್ಯನಿಗೂ ಈ ರೀತಿಯ ಭೇದ ಯಾಕೆ ಅಂತ ಅನಿಸದೆ ಇದ್ದೀತೋ ಹೇಳು.
ಹಾ ಹ್ಮ್ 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 ಹಾ ಹಾ
ವರ್ತಮಾನದಲ್ಲಿ ಕೌರವನ ಪಕ್ಷಪಾತಿಯಾಗಿ ಸರ್ವಸೇನಾಧಿಪತಿತ್ವವನ್ನು ವಹಿಸಿಕೊಂಡು ಪ್ರತಿಜ್ಞಾಬದ್ಧರಾಗಿ ಪಾಂಡವರ ವಿರೋಧಿಯಾಗಿ ಹೋರಾಡುವುದಕ್ಕೆ ಬಂದ್ರಲ್ಲ ಅಜ್ಜ, ಹಿಂದೂ ಹೀಗೆ ಕೊಲ್ಲುವುದಕ್ಕೆ ನೀವು ಬರ್ತೀರಿ ಅಂತಾದ್ರೆ ಅಂದು ನಮ್ಮನ್ನ ಸಲಹಿದ್ದು ಯಾಕೆ ಎನ್ನುವ ಪ್ರಶ್ನೆ ಹುಟ್ಟಿಕೊಂಡ್ರೆ ಆಶ್ಚರ್ಯವೋ ಅಜ್ಜ.
ಹ್ಮ್ ಆ. ಆ. ಅಲ್ಲ,
ನಿಜವಾಗೂ ಕೇಳುವುದಕ್ಕೆ ನನಗೆ ಕಂಠ ಒಣಗುತ್ತದೆ, ಆದರೆ ಕೇಳದೇ ಇದ್ದರೆ ಗತಿ ಇಲ್ಲದೆ ಅಂತ ಹಾಗಾಗಿದೆ.
ಗೊತ್ತಾಯ್ತು. ಒಣಗಿದ್ದು ಹೆಚ್ಚಾಯ್ತು ಅಂತ ನನಗೆ ಗೊತ್ತಾಯ್ತು.
ಏನು ಮಾಡೋಣ ಅಜ್ಜ, ಇಷ್ಟಕ್ಕೆ ಅಂತಾದ್ರೆ ನಮ್ಮನ್ನು ಬದುಕಿಸಬಾರ್ದಿತ್ತು ನೀವು.
ಹ್ಮ್. ಹಾ.
ಹಾಗೆ ಅನಿಸುವುದು ಈ ಸಂದರ್ಭ.
ಹಾ.
ಯೋಚನೆ ಮಾಡಿ ಹೌದಲ್ವ ಅಂತ.
ಹೌದಪ್ಪ, ಈ ಮಾತಾಡುವುದಕ್ಕೆ ನೀ ನನ್ನ ಹತ್ರ ಅವಕಾಶ ಕೇಳಿದ್ದು.
ಮತ್ತೆಂಥದ್ದು ಅಜ್ಜ?
ಆ.